ಅಂಗನವಾಡಿಗಳಿಗೆ ಕೊಳೆತ ಮೊಟ್ಟೆ ಸರಬರಾಜು, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಹೌದು, ಕುಷ್ಟಗಿ ಪಟ್ಟಣದ ಸಂದೀಪ್ ನಗರದ ವಾರ್ಡ್ ನಂಬರ್ ಎಂಟರ ಅಂಗನವಾಡಿ ಕೇಂದ್ರ ಸಂಖ್ಯೆ ಇಪ್ಪತ್ತೆರಡು ಅಂಗನವಾಡಿಗೆ ಕೊಳೆತ ಮೊಟ್ಟೆನ ಸರಬರಾಜು ಮಾಡಲಿದ್ದು, ಅಂಗನವಾಡಿ ಕೇಂದ್ರ ಕಾರ್ಯಕರ್ತೆ ವಿರುದ್ಧ ಮತ್ತು ಅಧಿಕಾರಿಗಳ ವಿರುದ್ಧ ಹಾಗೂ ಮೊಟ್ಟೆ ಸರಬರಾಜು ಗುತ್ತಿಗೆದಾರರ company Ashwini trading company, Salar Jung road, Kavalur ಓಣಿ, ಕೊಪ್ಪಳ ಇವರ ವಿರುದ್ಧ ವಾರ್ಡನ್ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಕಟ್ ತತ್ತಿ ಕೆಟ್ಟಿದ್ದು ಕೊಟ್ಟಾರ್ರಿ. ಆರೋಗ್ಯ ಇರಾಗಿಲ್ಲ ಮನುಷ್ಯ ತಿಂದ್ರೆ ಅದಕ್ಕೆ ಹೊಟ್ಟೆ ಕೆಟ್ಟ ಹೋಗುತ್ತಾ. ಒಳ್ಳೇದು ಕೊಡ್ಬೇಕಂತ ಹೇಳ್ತೀನಿ ನಾನು ಅಷ್ಟೇ, ಮತ್ತೇನಿಲ್ಲ.
ಅಂಗನವಾಡಿಯಾಗ ನಾವು ಯಾವಾಗಲೂ ತತ್ತಿ ತೊಗೊತಿದ್ವಿ. ಪ್ರತಿ ಸರಿನೂ ತೊಗೊಂಡೀವಿ, ಹೋದ ತಿಂಗಳು ತೊಗೊಂಡ್ವಿ, ಚಲೋ ಬಂದವು. ಈ ತಿಂಗಳು ತೊಗೊಂಡ್ವಿ, ಅವಸರದಾಗ ಹಂಗೆ ಹೋದ್ವಿ ನಾವು, ಫಾಸ್ಟಾಗಿ ಹೋದ್ವಿ, ಮನ್ಯಾಗ ಕೊಟ್ಟಿದ್ವಿ. ಅವ್ರು ಏನು ಮಾಡ್ಯಾರ, ಒಂದು ದಿವಸ ನೋಡ್ಯಾರ, ಏನೋ ಒಂದು ದಿವಸ ಇದು ಒಂದು ಬಂದಿರ್ಬೋದು ಅಂತ ಸುಮ್ಮನೆ ಆದಾರ. ಮರುದಿನ ನೋಡ್ಯಾರ, ಮರುದಿನ ನೋಡಿದಾಗ ಅಷ್ಟು ಒಡ್ದು ನೋಡ್ಯಾರ, ಅಷ್ಟು ಕೊಳೆತು ಸ್ಮೆಲ್ ಬರಾಕತ್ತಾವ. ಹಾಗಾಗಿ ಮತ್ತೆ ಮೇಡಮ್ ಅವ್ರಿಗೆ ತಿಳಿಸಿದೆ ನಾನು, ಅಂಗಡಿಯವ್ರಿಗೆ, ಅಂಗನವಾಡಿ ಮೇಡಮ್ ಅವ್ರಿಗೆ ತಿಳಿಸಿದ ಮೇಲೆ ಅವ್ರು ಆಯ್ತು ನಾನು ಹೇಳ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ, ಎಲ್ಲ ಮಾತಾಡ್ತೀನಿ ಅಂತಂದರು. ಆಮೇಲೆ ಮತ್ತೆ ನೋಡ್ಕೊಂಡು ನಾವು ಅದಕ್ಕೆ ಯಾರಿಗೆ ಕೊಡಬಾರ್ದು, ಯಾರಿಗೆ ಹಿಂಗೆ ಕೊಡೋಕೆ ಹೋಗ್ಬೇಡ್ರಿ ಅಂತ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ. ಹಾಗಾಗಿ ಮೊಟ್ಟೆ ನಾವು ಯಾರಿಗೆ ಕೊಟ್ಟಿಲ್ಲ, ಕೊಡಬಾರ್ದು ಕೂಡ. ಇಲ್ಲಿ ಜಾಸ್ತಿ ಜನ ಇದ್ದಾರೆ, ಹುಡುಗರು ಇದ್ದಾರೆ, ಆಮೇಲೆ ಬಾಣಂತಿಯರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅವ್ರಿಗೆಲ್ಲ ಕೊಟ್ಟರೆ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಏನಾದರೂ ಆದರೆ ಈಗ ನಮ್ಮ ಮನೇಲಿ ನಮ್ಮ ತಂಗಿಯರು ಒಂದೆರಡು ತಿಂದಿರ್ಬೇಕು, ಮೋಸ್ಟ್ಲಿ ತಿಂದಿರ್ಬೋದು. ತಿಂದಿದ್ದರಿಂದ ಅವರಿಗೆ ಭೇದಿ ಈ ಥರ ಆಗಿದೆ. ಈ ಥರ ಆಗಬಾರ್ದು ಅಂತ ನಾವು ಹೇಳ್ತೀವಿ ಸರ್. ಇನ್ನೊಂದು ಸಲ ಆಗಬಾರ್ದು, ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕಂತ ನಾವು ಕೇಳ್ಕೊಂತೀವಿ.
ಅವು ತತ್ತಿ ಡ್ಯಾಮೇಜ್ ಆಗಿದ್ದವು ರೀ. ತತ್ತಿ ವಾಪಸ್ ತೊಗೊಂಬಂದು ಕೊಟ್ಟಾರ ರೀ. ಅವನು ಒಡೆ ಬಡ್ದು ನೋಡಿದ್ರಪ್ಪ ಅಂದ್ರೆ ಎಲ್ಲ ಹುಳ ಅದ್ರಾಗೆಲ್ಲ ಮಿಸ್ಗಾಡ್ತಿದ್ವು. ಅವನ್ನೇನತ್ತಿ ಗರ್ಭಿಣಿ ಹೆಣ್ಮಕ್ಳು ಮತ್ತು ಮಕ್ಕಳಿಗೆ ಕೊಟ್ಟಿದ್ರಪ್ಪ ಅಂದ್ರೆ ಕೊಡಬೇಡ ಅಂತಂದು ಬೈದು ಹೋಗ್ಯಾರ. ಅದ್ರ ಸಲಾಗ ಈಗ ಕೊಡೋದು ಬಿಟ್ಟೀವಿ ಅಂತಂದು ಅಧಿಕಾರಿಗಳು ಅಧಿಕಾರಿಗಳು ಪರಿಶೀಲನೆ ಮಾಡಿ ಹೋಗಿದ್ದಾರೆ.
ಬಂದು ಪರಿಶೀಲನೆ
ಆದರೂ ಈಗ ಅವನು ಕೊಡೋ ಅಂತಂಗೆ ಇಲ್ಲ. ಅವು ತತ್ತಿ ಡ್ಯಾಮೇಜ್ ಆಗಿದ್ದವು ರೀ. ತತ್ತಿ ವಾಪಸ್ ತೊಗೊಂಬಂದು ಕೊಟ್ಟಾರ ರೀ. ಅವನು ಒಡೆ ಬಡ್ದು ನೋಡಿದ್ರಪ್ಪ ಅಂದ್ರೆ ಎಲ್ಲ ಹುಳ ಅದ್ರಾಗೆಲ್ಲ ಮಿಸ್ಗಾಡ್ತಿದ್ವು. ಅವನ್ನೇನತ್ತಿ ಗರ್ಭಿಣಿ ಹೆಣ್ಮಕ್ಳು ಮತ್ತು ಮಕ್ಕಳಿಗೆ ಕೊಟ್ಟಿದ್ರಪ್ಪ ಅಂದ್ರೆ ಕೊಡಬೇಡ ಅಂತಂದು ಬೈದು ಹೋಗ್ಯಾರ. ಅದ್ರ ಸಲಾಗ ಈಗ ಕೊಡೋದು ಬಿಟ್ಟೀವಿ ಅಂತಂದು ಅಧಿಕಾರಿಗಳು ಅಧಿಕಾರಿಗಳು ಪರಿಶೀಲನೆ ಮಾಡಿ ಹೋಗಿದ್ದಾರೆ.
ಬಂದು ಪರಿಶೀಲನೆ.
ಆದರೂ ಈಗ ಅವನು ಕೊಡೋ ಅಂತಂಗೆ ಇಲ್ಲ.
Anganwadi ಕೇಂದ್ರಕ್ಕೆ ಸರಬರಾಜು ಮಾಡಿದ ಎಲ್ಲ ಮೊಟ್ಟೆಗಳು ಸಂಪೂರ್ಣ ಕೊಳೆತು ಹೋಗಿದ್ದು, ಮೊಟ್ಟೆಗಳು ಕೆಟ್ಟ ವಾಸನೆ ನಾರುತ್ತಿದ್ದು, ಎಲ್ಲ ಮೊಟ್ಟೆಗಳಲ್ಲಿ ಹುಳಿಗಳು ಹರಿದಾಡುವಂತದ್ದು ಕಂಡುಬಂತು. ಆದರೆ ಈ ಅಂಗನವಾಡಿ ಕೇಂದ್ರದಲ್ಲಿ ಏಳು ಜನ ಗರ್ಭಿಣಿಯರು, ಎರಡು ಬಾಣಂತಿಯರು ಹಾಗೂ ಮೂವತ್ತು ಮಕ್ಕಳು ಇದ್ದು, ಇದರಲ್ಲಿ ಅಂಗನವಾಡಿಗೆ ಪ್ರತಿದಿನ ಹಾಜರಾತಿ ಮಕ್ಕಳು ಇಪ್ಪತ್ತು ಇದ್ದು, ಈ ಎಲ್ಲ ಮೊಟ್ಟೆಗಳನ್ನ ಬಾಣಂತಿಯರಿಗೆ, ಗರ್ಭಿಣಿಯರಿಗೆ ಹಂಚಲಾಗಿದೆ ಮತ್ತು ಚಿಕ್ಕ ಮಕ್ಕಳಿಗೂ ಕೂಡ ಕೊಡಲಾಗಿದೆ. ಈ ಸಂದರ್ಭದಲ್ಲಿ ಯಾವ ಕ್ಷಣದಲ್ಲಾದರೂ ಯಾವ ರೋಗಕ್ಕೆ ತುತ್ತಾಗುತ್ತಾರೋ ಗೊತ್ತಿಲ್ಲ. ಈ ಕ್ಷಣದಲ್ಲಿ ಮಾತ್ರ ಕೆಲ ಜನರು ಸೇವನೆ ಮಾಡಿದ್ದಾರೆ. ಕೆಲ ಜನ ಸೇವನೆ ಮಾಡದೆ ಮರಳಿ ಕೊಳೆತ ಮೊಟ್ಟೆಯನ್ನ ಮತ್ತೆ ಅಂಗನವಾಡಿ ಕೇಂದ್ರಕ್ಕೆ ವಾಪಸ್ ತಂದು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಅಧಿಕಾರಿಗಳಿಗೆ ಮತ್ತು ಮೊಟ್ಟೆ ಸರಬರಾಜು ಕಂಪನಿಗೆ ಚೆನ್ನಾಗಿ ಛೀಮಾರಿ ಹಾಕಿದ್ದಾರೆ. ಆದರೆ ಮೊಟ್ಟೆಯನ್ನ ತೂಕ ಮಾಡಿದಾಗ ಸರ್ಕಾರದ ಆದೇಶದಂತೆ ಮೊಟ್ಟೆಯ ತೂಕ ಬರಲಿಲ್ಲ. ಈ ಎಲ್ಲ ಮೊಟ್ಟೆಗಳು ಸರಿಯಾದ ತೂಕ ಬರಲಿಲ್ಲ ಎಂಬುದನ್ನ ಕಂಡುಬಂದು ಈ ಪ್ರಕರಣವನ್ನ ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ಎಚ್ಚರಿಸಿದರು. N K S four news bureau, Kushtagi.